ಒಂದೇ ನಿಮಿಷ, ಲೈವ್ ಅಲ್ಲಿ ಇದೀನಿ. 3 ನಿಮಿಷ ಆಯ್ತು ಅಷ್ಟೇ.
ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾಡಿನ ಸಮಸ್ತ ಜನತೆಗೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯ.
ಇದು ಲೈವ್ ಐತೆ ಸರ್, ಟಚ್ ಮಾಡಬೇಡಿ. ಲೈವ್ ಇದೆ, ಏನಾದ್ರು ಮಾಡು, ಲೈವ್ ಅಲ್ಲಿ ಇರ್ಬೇಡ.
ರಮಣ, ರಮಣ,
ಇದೇ ಒಂದು ವಿಗ್ರಹವನ್ನ ವಿಜಯದಶಮಿಯ ಮೆರವಣಿಗೆಯ ದಿನವೂ ಸಹ ಏನು ಆನೆಯ ಮೇಲೆ ಚಿನ್ನದ ಅಂಬಾರಿ ಇರ್ತದೆ, ಅಲ್ಲಿ ಪ್ರತಿಷ್ಠಾಪಿಸಲಾಗ್ತದೆ. ಆ ಜಂಬೂ ಸವಾರಿ ಮೆರವಣಿಗೆಯಲ್ಲೂ ಸಹ ಇದೇ ವಿಗ್ರಹ ಸಹ ಭಾಗಿಯಾಗ್ತದೆ. ಹೀಗಾಗಿ ದಸರಾ ಉದ್ಘಾಟನೆ ಆಗುವಂತದ್ದು 10:10ರಿಂದ 10:40ರಲ್ಲಿ ಸಲ್ಲುವಂತಹ ತುಂಬಾ ವೃಶ್ಚಿಕ ಲಗ್ನದಲ್ಲಿ ಇವತ್ತು ವಿಶ್ವವಿಖ್ಯಾತ ಮೈಸೂರು ದಸರಾ ಕಾಲ ಮೈಸೂರಿನ ಬೇರೆ ಬೇರೆ ಭಾಗಗಳಲ್ಲಿ ದಸರಾ ಕಲರವ ಜೋರಾಗಿರುತ್ತದೆ. ಶಕುಂತಲಾ.